ಪ್ರೀತಿಯಿಂದ ಪ್ರೀತಿಯಿಂದ ಸಮಾಧಾನದಿಂದ ಎಲ್ಲರೂ ಹಂಗ ಮಾತಾಡ್ತಾರೆ. ನಾನು ಸಿಟ್ಟಿನಿಂದ ಹೇಳಾಕತ್ತಿಲ್ಲ. ಸಿಟ್ಟಿನಾಗಿದ್ದಾಗ ಬಿಡ್ರಿ, ನೀವು ಬಸ್ಸಿನ ಗ್ಲಾಸ್ ಇರಂಗಿಲ್ಲ, ಹಿಂಗ ಹಿಂಗ ಆ ಕಡೆ ಈ ಕಡೆ ಕೈ ಮಾಡಿ ಬಂದು ನೋಡಿ ಅಂತಿರ್ತಾರೆ, ಅದು ಬೇರೆ. ನಾನು ಹೇಳಾಕ್ತಿದ್ದೆ ಎಕ್ದಮ್ ಕೂಲಾಗಿ ತುಡುಗ್ಲೆ ಸಮಾಧಾನಲೆ ಮಾತಾಡುವಾಗ ಮಗ್ಗಲ್ಕ ಸೀಟ್ನ್ಯಾಗ ಕೂತವ್ರಿಗೂ ಗೊತ್ತಿರಂಗಿಲ್ಲ, ಅಷ್ಟು ಸಣ್ಣ ಮಾತಾಡ್ತಿರ್ತಾರೆ. ಬಟ್ ಅಲ್ಲಿ ಅಮೇರಿಕಾದಾಗ ಇದ್ದವ್ರಿಗೂ ಕೇಳಿಸ್ತಿರ್ತೈತೆ ಅದು. ಎಂಥ ವಿಜ್ಞಾನ ನೋಡ್ರಿ, ಹೌದಲ್ಲ? ಈಗ ಅರ್ಥ ಆತ. ಹಾಂ, ನೀವು ಮಾತಾಡಿದ್ರೆ ಹಂಗೆ ಮಾತಾಡ್ರಿ ಅಂತ. ಹೆಂಗಂದ್ರೆ ಅಷ್ಟೇ ಮಗ್ಗಲ್ಕಿನವ್ರಿಗೆ ಎಷ್ಟು ಬೇಕಾಗ್ತೈತೆ ಅಷ್ಟು, ಒಟ್ಟ ಹೊರಗೆ ಹೋಗ್ಬಾರ್ದು. ಹಂಗೆ ಮಾತಾಡ್ತಿರ್ತೀರಿ ಯಾವಾಗ ಅಂತಂದ್ರೆ ಎಕ್ಸಾಮ್ದಾಗ ಮಾತಾಡ್ತಿರ್ತಾರಲ್ಲ, ಆದರೂ ಭಾಳ ಕಡಿಮೆ. ಇಲ್ಲೇ ಮಾಸ್ತರ್ ಕೂತಿರ್ಬೇಕು, ಮೇಡಮ್ ಇಲ್ಲಿ ಯಾರು ಕೂತಿರ್ಬೇಕು, ಆದ್ರೂ ಇಲ್ಲೇ ಮುಂದೆ ಕೂತ್ರು ಒಟ್ಟ ಸೌಂಡ್ ಇರ್ಲಾರ್ದಂಗೆ ಉತ್ತರ ಕೇಳ್ತಿರ್ತಿರಲ್ಲ. ಹಾ, ಅದು ಹೆಂಗ ಕೇಳ್ತಿರ್ತೀರಿ ಒಟ್ಟೆ. ಅವ್ರು ಸನ್ನಿಲೆ ಉತ್ತರ ಹೇಳಕ್ ಆಗಂಗಿಲ್ಲ, ಒಟ್ಟು ಉತ್ತರ ಕೇಳ್ತಿರ್ತೀರಿ, ಅವ್ರು ಉತ್ತರ ಹೇಳ್ತಾರೆ, ಬಟ್ ಆದ್ರೂ ನೀವು ಅದನ್ನ ಕೇಳಿಸ್ಕೊಂಡು ಬರೀತೀರಿ. ಯಾಕಂದ್ರೆ ನಿಮ್ದು ಮಾತು ಕೇಳಿಸುವಂಥ ಲಕ್ಷ್ಯ ಹಂಗಿರ್ತೈತಿ. ಅದಕ್ಕೆ ಮಾತು ಮಿತವಾಗಿರಲಿ. ಮಾತಿನ ಸಲುವಾಗಿ ಒಬ್ರು ಮಾತು ಹೆಂಗಿರ್ಬೇಕು ಅಂತೇಳಿ ಭಾಳ ಚಂದ ಹೇಳ್ಯಾರ. ಯಾರವರು? ಎಂ ಬಿ ದಿಲ್ಶಾದ್ ಅಂತೇಳಿ. ಗೊತ್ತೈತೆ ನಿಮಗೆ ಅವ್ರು ಯಾರ? ಅಲ್ಲ, ಎಂ ಬಿ ದಿಲ್ಶಾದ್ ಅಂತ ನಿಮ್ಗೆ ಯಾರು ಗೊತ್ತದ?
ಮಾತು ಹೆಂಗಿರ್ಬೇಕು? ನಮ್ಮ ಬಿಜಾಪುರ ಧಾರವಾಡ ಶೈಲಿ ಅದು.
ಹೇಳಿ.
ಮಾತು ಹೆಂಗಿರ್ಬೇಕು?
ಹಾ.
ಹೆಂಗಾರ ಇರಬಾರ್ದು.
ಹಾ, ಹಾ, ಹಾ.
ಅವ್ರ ಹಂಗ ಇವ್ರ ಹಂಗ ಯಾರ ಹಂಗೂ ಇರಬಾರ್ದು, ಯಾರ ಹಂಗೂ ಇರಬಾರ್ದು, ಯಾರ ಹಂಗೂ ಇರಬಾರ್ದು.
ಹ್ಮ್, ಹ್ಮ್, ಹ್ಮ್. ಹಾ, ಹಾ.
ಆದ್ರೆ ಕೇಳು ಹಂಗಿರ್ಬೇಕು.
<laughs> ತುಂಬಾ ಚೆನ್ನಾಗಿ ಹೇಳಿದ್ರಿ.
ಮಾತಿನ್ಯಾಗ ಮಾತಿರ್ಬೇಕು, ಮಾತಿನ್ಯಾಗ ಆತಿರ್ಬೇಕು, ಮಾತ್ನ್ಯಾಗ ಮಾತಿರ್ಬೇಕು, ಮಾತ್ನ್ಯಾಗ ಆತಿರ್ಬೇಕು, ಮಾತ್ನ್ಯಾಗ ನೀತಿ ಇರ್ಬೇಕು, ಮಾತ್ನ್ಯಾಗ ಭೀತಿ ಇರ್ಬೇಕು, ಮಾತ್ನ್ಯಾಗ ರೀತಿ ಇರ್ಬೇಕು, ಮಾತ್ನ್ಯಾಗ ಪ್ರೀತಿ ಇರ್ಬೇಕು, ಮಾತ್ನ್ಯಾಗ ಉದ್ದೇಶ ಇರ್ಬೇಕು, ಆದೇಶ ಇರ್ಬೇಕು, ಉಪದೇಶ ಇರ್ಬೇಕು, ಸಂದೇಶ ಇರ್ಬೇಕು, ಮಾತ್ನ್ಯಾಗ ತೂಕಿರ್ಬೇಕು, ಮಾತ್ನ್ಯಾಗ ತೂಕಿರ್ಬೇಕು, ಇಲ್ಲಿ ಸುಮ್ಮನೆ ಕೂತಿರ್ಬೇಕು.
ಹ್ಮ್, ಹ್ಮ್. ಹ್ಮ್. ಆಹಾ! ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. <laughs>
ಮಾತು ಸಾಧನ ಆಗ್ಬೇಕು, ಆದ್ರೆ ಅದೇ ಸಾಧನೆ ಆಗಬಾರ್ದು.
ಹ್ಮ್, ಹ್ಮ್. ಆ, ಹಾ, ಹಾ, ಹಾ.
ಮಾತಿನಲ್ಲಿ ವೇಗ ಇರಬೇಕು, ಉದ್ವೇಗ ಇರಬಾರ್ದು.
ಹ್ಮ್, ಹ್ಮ್.
ಮಾತಿನಲ್ಲಿ ಮಗುವಿನ ನಗೆ ಇರಬೇಕು, ಹಗೆ ಇರಬಾರ್ದು. ಮಾತಿನಲ್ಲಿ ಆತ್ಮೀಯತೆ ಅಲೆ ಇರಬೇಕು, ಸೌಹಾರ್ದದ ಸೆಲೆ ಇರಬೇಕು, ನಲಿವಿನ ನೆಲೆ ಇರಬೇಕು, ಬದುಕಿನ ಬೆಲೆ ಇರಬೇಕು. ಮಾತು ಮತಿಯಿಂದ ಬರ್ಬೇಕ್ರಿ, ಮಾತು ಮತಿಯಿಂದ ಬರ್ಬೇಕು, ಆದ್ರೆ ಮತೀಯವಾಗಿರಬಾರ್ದು.
<laughs> ಆ, ಹಾ, ಹಾ.
ಮಾತು ಮತಿಯಿಂದ ಬರ್ಬೇಕು, ಮತೀಯವಾಗಿರಬಾರ್ದು. ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು.
ವಾಹ್! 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 ವಾಹ್!
ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು, ಮಾತು ಮಿತವಾಗಿರ್ಬೇಕು, ಎಲ್ಲರಿಗೂ ಹಿತವಾಗಿರ್ಬೇಕು.
<chuckles>
ಮಾತಿನಾಗ ಮತ್ತೇನಿರ್ಬೇಕು? ಮತ್ತ ಏನಿರ್ಬೇಕು? ಆತ್ಮೀಯತೆ ಮತ್ತಿರ್ಬೇಕು, ಮಾತು ಕೊಟ್ಟಾಂಗ ಮಾತಿರ್ಬೇಕು, ಲಿಕ್ರ ಮೂಕ ಆಗಿರ್ಬೇಕು.
ಆಹಾ.
ನಮ್ಮ ಡಿಪಾರ್ಟ್ಮೆಂಟದ್ದು ಫಸ್ಟ್ ಚೇರ್ಮನ್ರ, ನಮ್ಮ ಹಿಸ್ಟ್ರಿ ಡಿಪಾರ್ಟ್ಮೆಂಟದ್ದು ಫಸ್ಟ್ ಚೇರ್ಮನ್ರು, ನಮ್ಮ ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡಿದವರು ಎಂ ಬಿ ದಿಲ್ಶಾದ್ ಅಂತೇಳಿ ಪ್ರೊಫೆಸರ್. ಮೊದಲು ಅಂಜುಮನ್ ಧಾರವಾಡಕ್ಕಿದ್ದವರು, ಮೂಲ ಇಳಕಲ್ ಹತ್ರ ಯಾವುದೋ ಊರು, ಅಲ್ಲಿ ಅವರು. ಅದಕ್ಕಿಂತ ದೊಡ್ಡ ಇಂಪಾರ್ಟೆಂಟ್ ಅಂದರೆ ಎನ್ ಎಸ್ ಎಸ್ ಅಂತ ಇಲ್ಲ, ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಯವರು, ಅದನ್ನು ಬರೆದವರು. ಇನ್ನೊಂದು ದೊಡ್ಡ ಮನಸ್ಸು ಅವ್ರದ್ದು, ಭಾಳ ಒಳ್ಳೆ ಮನುಷ್ಯ, ಶರಣ ಪರಂಪರೆದಾಗ ಇದ್ದವರು, ಎಲ್ಲರನ್ನ ಕೂಡ್ಕೊಂಡು ಹೋಗೋರು. ಭಾಳ ಇದು. ಬಂದ ತಕ್ಷಣ ಎಲ್ಲರಿಗೂ ನಮಸ್ಕಾರ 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 ಅಂತ ಮಾತಾಡ್ತಾರೆ ಎಲ್ಲರಿಗೂ. ಸ್ಟೂಡೆಂಟ್ಸ್ಗಳಿಗೆ ಒಳಗೆ ಬಂದ್ರಲ್ಲ, ಅಣ್ಣ ನಮಸ್ಕಾರ ಆರಾಮದಿವ, ಅವರೇ ಮಾತಾಡ್ತಿದ್ರು, ನಮಸ್ಕಾರ ಅಂತೇಳಿ ಮಾತಾಡ್ತಿದ್ರು. ಅಷ್ಟು ಒಳ್ಳೆ ಹೃದಯವಂತರು. ರಿಟೈರ್ಡ್ ಆಗಿ ತೀರ್ಕೊಂಡ್ರು. ರಿಟೈರ್ಡ್ ಆದಮೇಲೆ ತೀರ್ಕೊಂಡ್ರು. ಮಹಿಳಾ ಯೂನಿವರ್ಸಿಟಿ ಒಳಗೆ ಇದ್ದವರು. ನಾವು ಅನ್ಕೊಂಡಿದ್ದೀವಿ ಪೊಲಿಟಿಕಲ್ ಸೈನ್ಸ್ ಕರೆ ಯಾವ್ದ್ರ ಅವ್ರದ್ದು ಮೂಲ ಪೊಲಿಟಿಕಲ್ ಸೈನ್ಸ್, ಮತ್ತು ಇಲ್ಲಿ ಬಂದ್ಮೇಲೆ ಮಹಿಳಾ ಅಧ್ಯಯನಕ್ಕೆ ಬಂದಿದ್ರು. ಭಾಳ ಅದಾವ ಅವರು ಸಂಸ್ಕೃತಿ ಬಗ್ಗೆ, ಧಾರ್ಮಿಕ ಸೌಹಾರ್ದತೆ ಬಗ್ಗೆ, ರಾಷ್ಟ್ರದ ಬಗ್ಗೆ ಭಾಳಷ್ಟು ಹಾಡುಗಳನ್ನು ಇದು ಬರ್ದಾರೆ. ಅವ್ರ ಬಗ್ಗೆನೇ ನಮ್ಮ ಸ್ಟೂಡೆಂಟ್ ಒಬ್ಬರು ಡೆಸರ್ಟೇಷನ್ ಮಾಡಿಸಿದ್ದೀವಿ. ಪ್ರೊಫೆಸರ್ ಎಂ ಬಿ ದಿಲ್ಶಾದ್ ಅವರ ಜೀವನ ಮತ್ತು ಬದುಕು ಅಂತೇಳಿ ಒಂದು ಡೆಸರ್ಟೇಷನ್ ಮಾಡಿಸಿವಿ, ನಮ್ಮ ಕಡೆನೇ ಐತಿ. ಅವ್ರ ಬ್ರದರ್ ಹೆಲ್ಪ್ ಮಾಡಿದ್ದು ಧಾರವಾಡದಾಗ, ಅವ್ರ ಕಡೆ ಕಳಿಸಿ ಇಂಟರ್ವ್ಯೂ ಮಾಡ್ಕೊಂಡು ಚೆನ್ನಾಗಿ ಬರ್ದಾರೆ ಒಂದು ಲೆಕ್ಕಕ್ಕೆ. ಬಟ್ ಅದಕ್ಕಿಂತ ದೊಡ್ಡ ಸಾಧನೆ ಅವ್ರದ್ದು. ಅವ್ರದ್ದು ಒಂದು ಇಂಪಾರ್ಟೆಂಟ್ ಏನಂತಂದರೆ, ನನಗೆ ನೋವಾಗಿದ್ದು ಯಾರಿಗೂ ಗೊತ್ತಾಗಬಾರ್ದಂತ, ನನಗೆ ನೋವು ಅದಾವಂತ ಯಾರಿಗೂ ಗೊತ್ತಾಗಬಾರ್ದು. ನನ್ನನ್ನು ನೋಡಿದರೆ ಎಲ್ಲರೂ ನಕ್ಕೊಂತಿರ್ಬೇಕು, ಎಷ್ಟು ಖುಷಿದಾಗದ ನೋಡಿ ಮನುಷ್ಯ ಅಂತ ಅನ್ಕೋಬೇಕು, ಹಂಗೆ ನಾ ಇರಬೇಕು ಅಂತ ಬಯಸ್ಕೊಂಡವ್ರು. ಕೊನೆ ತನಕನೂ ಹಂಗೆ ಇದ್ರು. ಲಾಸ್ಟ್ ಲಾಸ್ಟಿಗೆ ಅವ್ರಿಗೆ ಆರಾಮ್ ತಪ್ಪಿದ ಮ್ಯಾಗ ನಾನಿದ್ದೆ ಅವ್ರ ಜೊತೆ. ನನ್ನ ಗುರುಗಳ ಫ್ರೆಂಡ್, ಭಾಳ ಆತ್ಮೀಯರು, ಮನೆ ಮಗನಕ್ಕಿಂತ ಹೆಚ್ಚಿಗೆ ನೋಡ್ಕೊತಿದ್ರು. ಆರಾಮ್ ತಪ್ಪಿದ್ಮೇಲೆ ಒಂದು ಫಂಕ್ಷನ್ಗೆ ಹೋದಾಗ ಮಾತಾಡ್ಕೋತ ಮಾತಾಡ್ಕೊಂತ ಬಿದ್ದು ಬಿಟ್ರೆ, ಬಿದ್ದರು. ಬಿದ್ದಾದ್ಮ್ಯಾಗ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು. ಅದಾದ್ಮ್ಯಾಗ ಚಲೋ ಐತಿ. ಅದಾದ್ಮ್ಯಾಗ ಬಿಜಾಪುರ ಕರ್ಕೊಂಡು ಬಂದರು. ಹಾಸ್ಪಿಟಲ್ಗೆ ಹೋಗೋದು ಕರ್ಕೊಂಡು ಹೋಗೋದು ಎಲ್ಲ ನಾವು ಮಾಡ್ತಿದ್ವಿ, ಮನೆಯೊಳಗೆ ಜೊತೆನೇ ಇರ್ತಿದ್ವಿ. ಅವರು ಸಾಯೋ ತನಕನೂ ನಮ್ಮ ಯೂನಿವರ್ಸಿಟಿ ಒಳಗೆ ಭಾಳ ಜನರಿಗೆ ಗೊತ್ತಿರಲಿಲ್ಲ ಅವ್ರಿಗೆ ಆರಾಮ್ ತಪ್ಪೈತಿ ಅಂತೇಳಿ. ಅವ್ರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ನಾನು ಇದನ್ನು ಅವ್ರು ತಿರ್ಕೊಂಡ ಮೇಲೆ ನಮ್ಮಲ್ಲಿ ನಮ್ಮ ವಿಶ್ವ ಯೂನಿವರ್ಸಿಟಿ ಒಳಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ ಟೈಮ್ದಾಗ ನಾನು ಮಾತಾಡಿದ್ದೆ. ಎಲ್ಲರೇ ಮುಜಾವ್ರು ಮಾತಾಡ್ತಾರೆ, ಅವ್ರ ಜೊತೆ ಇದ್ದವ್ರು ಅದಾರ, ಭಾಳ ಆತ್ಮೀಯರು ಅವ್ರ ಜೊತೆ ಇರ್ತಾರೆ ಅಂತೇಳಿ ಹೇಳಿದ್ರು, ಮಾತಾಡಿದ್ದೀನಿ. ಅವರು ಆರಾಮ್ ತಪ್ಪಿದ ಮೇಲೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಕೈ ಮುಗಿದ, Mujawar Mujawar please please please, ನನಗೆ ಆರಾಮ್ ತಪ್ಪೈತಿ, ನಾನು ಬೆಡ್ನಾಗ ಅದೇನಿ, ನನಗೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಅದಾವ, ಇದನ್ನ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ ಅಂತ ಹೇಳಿದ್ರು ಅವ್ರು. ಯಾಕೆ ಯಾಕನ್ನೋದು ನಾನು ನಿಮ್ಗೆ ಅಡ್ವಾನ್ಸ್ ಹೇಳಿದ್ನಿ. ಏನಂದ್ರೆ, ನೋಡಪ್ಪ ಇಷ್ಟು ಚಂದ ನಕ್ಕೊಂತಿರೋ ಮನುಷ್ಯಾಗ ಪಾಪ ಎಷ್ಟು ಕೆಟ್ಟ ಪರಿಸ್ಥಿತಿ ಆಯ್ತು ನೋಡು ಅಂತೇಳಿ ನನ್ನ ಸಲುವಾಗಿ ಮತ್ತೊಬ್ರು ಮರುಗುದು ಬೇಡ ಅಂತ. ಅದು ಹ್ಯೂಮನ್ ಬೀಯಿಂಗ್, ಭಾಳ ಜನರಿಗೆ ಕಡಿಮೆ ಅದು. ನಾವು ಸಣ್ಣ ಪುಟ್ಟು ಸಣ್ಣ ಪುಟ್ಟು ಏನಾರು ಇದ್ದು ಅಂದ್ರೆ ಎಲ್ಲರೂ ಮುಂದೆ ಯಾವ್ರಿಲ್ಲ. ದಿಲ್ಶಾದ್ ಸರ್ ಅಂದ್ರೆ ಖುಷಿದಾಗ ಅದಾರ, ಖುಷಿದಾಗ ಅದಾರ ಅಂತ ಅನ್ಕೊಂಡ್ ಬಿಡ್ಲಿ ಅನ್ನೋ ಮಟ್ಟಕ್ಕೆ ದಿಲ್ಶಾದ್ ಸರ್ ಇದ್ದವ್ರು. ನಮ್ಮ ಯೂನಿವರ್ಸಿಟಿಯಾಗ ಎಲ್ಲಾರನ್ನೂ ಅವ್ರನ್ನ ಆಪದ್ ಬಾಂಧವ ಅಂತ ಕರಿತಿದ್ರು. ಬೇಕಾದ ಕಾರ್ಯಕ್ರಮ ಇರಲಿ, ಯಾರು ಗೆಸ್ಟ್ ಬರಲಿಲ್ಲ ಅಂದ್ರೆ ದಿಲ್ಶಾದ್ ಸರ್ನ ಕರೀರಿ ಅಂತಿದ್ರು. ಯೂನಿವರ್ಸಿಟಿಯಾಗ ಫಂಕ್ಷನ್ದಾಗ ಒಟ್ಟು ಸ್ಟೂಡೆಂಟ್ಸ್ ಇರಲಿಲ್ಲ ಅಂದ್ರೆ ದಿಲ್ಶಾದ್ ಸರ್ನ ಕರೀರಿ, ನಾವು ಹುಡುಗರು ತಾವ ಬರ್ತಾರ ಅಂತ ಬರ್ತಿದ್ರು. ಅಷ್ಟು ಚೆಂದ ಭಾಷಾ ಗಾರುಡಿಗರು ಅಂತ ಅವ್ರನ್ನ ಕರಿತಿದ್ರು. ಅಷ್ಟು ಚಂದಂಗೆ ಮಾತಾಡ್ತಿದ್ರು. ನಂದೊಂದು ಫಸ್ಟ್ ಇಲ್ಲೇ ಬಂದ ಮೇಲೆ ಎರಡು ಸಾವಿರದ ಹದಿನಾರರೊಳಗೆ ನಂದೊಂದು ಪುಸ್ತಕ ಬಿಡುಗಡೆ ಮಾಡಿದ್ದೆ, ಎರಡು ಪುಸ್ತಕ. ಒಂದು ಬಿಜಾಪುರ ಆದಿಲ್ಶಾಹಿ ಇತಿಹಾಸ ಮತ್ತು ಸಂಸ್ಕೃತಿ ಅಂತ, ಇನ್ನೊಂದು ಇತಿಹಾಸ ಸಂಶೋಧನಾ ವಿಧಾನ ಅಂತ. ನಿಮ್ಮ ಥರ್ಡ್ ಫೋರ್ತ್ ಸೆಮಿಸ್ಟ್ರಿಗೆ ಬರ್ತದೆ, ಥರ್ಡ್ ಸೆಮಿಸ್ಟ್ರಿಗೆ. ಆ ಟೈಮ್ದಾಗ ಎರಡು ಪುಸ್ತಕ ಇಲ್ಲಿ ಕನ್ನಡದ ಮೀಡಿಯಮ್ ಇರಲಿಲ್ಲ ಅಂತೇಳಿ ಯಾವಾಗ ಬಿಡುಗಡೆ ಮಾಡಿದ್ದೆ. ಹೆವಿ ಶುಗರ್ ಇರ್ತಿತ್ತು ಅವ್ರಿಗೆ, ಯಾವತ್ತು ನಾಲ್ಕುನೂರು. ಭಾಳ ಇದರಿಂದ ಇರೋರು. ಸರ್ ನನ್ನ ಪುಸ್ತಕದ್ದು ನಾ ಗೆಸ್ಟ್ ಹೇಳಿದ್ನಿ, ನೀವು ಬರ್ಬೇಕಂತೇಳಿ. ಹಿಂಗೆ ಸರ್ ಇವತ್ತು ಇವತ್ತಾಯ್ತು ಫಂಕ್ಷನ್, ಈಗ ಸದ್ಯ ಅರ್ಧ ತಾಸ್ನಾಗ ಐತೆ ಬರ್ರಿ ಅಂತೇಳಿ ಕರ್ಕೊಂಡು ಬಿಡ್ತಿದ್ವಿ. ಅಷ್ಟು ನನಗೆ ಈಗ ಯಾರು ಬರ್ತಾರೆ ಪ್ರೊಫೆಸರ್ ಅಂತ ಕರೆದ್ರೆ ಹೆಸರನ್ನ ಅಪ್ಪಿ ತಪ್ಪಿ ಒಂದೇನ್ರ ಮಿಸ್ಟೇಕ್ ಆದ್ರೆ ಬಿಡಂಗಿಲ್ಲ, ತೆಳಗ ಮೇಲೆ ಆದ್ರೆ ಬಿಡಂಗಿಲ್ಲ. ಬಟ್ ಅವರು ಅಂಥದ್ರೊಳಗೆ ಭಾಳ ದೊಡ್ಡ ಮನಸ್ಸು, ದೊಡ್ಡ ಹೃದಯದವ್ರು. ಮಾತಿನ ಬಗ್ಗೆ ಅವ್ರು ಹೇಳ್ಕೊಂತ ಹೋಗ್ತಾರೆ. ಮಾತು ಮಾತು ಹೆಂಗಿರ್ಬೇಕು, ಮಾತು ಆತ್ನಾಗಿರ್ಬೇಕು, ಮಾತು ತೂಕದಾಗಿರ್ಬೇಕು, ಮಾತು ಮಾತಾಗಿರ್ಬೇಕು, ಮಾತು ಭಾಳ ಚಂದ ಇರಬೇಕು ಅಂತ ಅದ್ರ ಬಗ್ಗೆ ಭಾಳ ಚಂದ ಹೇಳ್ಕೊಂತ ಹೋಗ್ತಾರೆ. ಚಂದನ ಡಿ ಡಿ ಒನ್ ಅಂತ ಏನು ಬರ್ತೈತಲ್ಲ, ಅದ್ರಾಗ ಒಂದು ಪ್ರೋಗ್ರಾಮ್ಸ್ ಕೊಟ್ಟರು ಹುಡುಕಾಡಿ. ಯಾವಾಗಲೂ ನಾಳೆ ನೀವು ಎಲ್ಲರೇ ಟೀಚಿಂಗ್ ಹೋದ್ರಿ ಅಂತಂದರೆ, ಸಣ್ಣ ಕ್ಲಾಸ್ ರೂಮ್ ಇದ್ದು ಅಂತಂದರೆ, ಪತ್ರೆ ಹಾಕಿದ್ದು, ಒಂದೇ ಗೋಡೆಯಾಗ ಡಿವೈಡ್ ಮಾಡಿದ್ದು ಇದ್ದು ಅಂತಂದರೆ, ಅವಾಗ ಹುಡುಗರು ಬಾಯಿ ಮಾಡಾಕತ್ರು ಅಂತಂದರೆ, ಮಕ್ ಪಕ್ಕದ ರೂಮ್ದೊಳಗಿಂದ ಹುಡುಗರು ಬಾಯಿ ಮಾಡಾಕತ್ರು ಅಂತಂದರೆ, ಆ ಕ್ಲಾಸ್ ಮಾಡೋ ಟೀಚರ್ಸ್ಗೆ ಏನೆಲ್ಲ ಇಫೆಕ್ಟ್ಸ್ಗಳಾಗ್ತಾವ ಅಂತೇಳಿ ನಿಮ್ಗೆ ನಾಳೆ ನೀವು ಟೀಚ್ ಮಾಡಕ್ಕೆ ಹೋದಾಗ ಹುಡುಗರು ಬಾಯಿ ಮಾಡಾಗ ಅವಾಗ ಗೊತ್ತಾಗ್ತೈತೆ. ಅದಕ್ಕೆ ಹಂಗೆ ಆಗೋದು ಬೇಡ ಅಂತ ಅನ್ಕಂತಾನೆ, ಹೇಳೋದು ಸರಿಯಲ್ಲ. ಅದಕ್ಕೆ ನೀವು ಕ್ಲಾಸ್ ಇರಲಿಲ್ಲ ಅಂತಂದ್ರೆ ದೇವ್ರ ಕುಂತಂಗೆ ಇದ್ಬಿಡ್ರಿ, ಓದ್ಕೊಂತ ಮಾತಾಡ್ಕೊಂತ ಸೌಂಡ್ ಬರಲಾರ್ದಂಗೆ. ಮಾತು ಮನೆ ಕೆಡಿಸ್ತು ಹಂಗಂದ್ರೆ ಮಾತು ಬಲ್ಲ ಮನೆಗೆ. ಹ್ಮ್ ಮತ್ತೆ ಈಗ ನೀವ ಅಂದ್ರಲ್ಲ, ಈಗ ನೀವ ಏನಂದ್ರಿ, ಮಾತು ಮನೆ ಕೆಡಿಸ್ತು ತೂತು ಹಂಗಂದ್ರೆ ಮತ್ತೆ ಅದು ಖರೇನ ಇದು ಖರೇನ ಅಂದ್ರೆ ಹೆಂಗೆ? ಎರಡೂ ಬೇರೆ ಬೇರೆ, ಬಟ್ ಎರಡೂ ಖರೆ. ಸಾಂದರ್ಭಿಕವಾಗಿ ಎಷ್ಟು ಮಾತಾಡ್ಬೇಕು ಅಷ್ಟು ಇರಲಿ.